Hi friends, good afternoon. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಆ್ಯಂಡ್ ಎಲ್ಲರದ್ದು ಊಟ ಆಯಿತಾ? ಸೊ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಊಟ ಮಾಡ್ತಾಯಿದ್ದೆ. ಮುದ್ದೆ ಮತ್ತು ಸೊಪ್ಪು ಸಾರು, ಸೊಪ್ಪಿನ ಪಲ್ಯ ಎಲ್ಲ ಮಾಡಿದರು. ಸೊ ತಿಂತಾಯಿದ್ದೆ. ಅದಾದಮೇಲೆ ಈವ್ನಿಂಗ್ ಸ್ನ್ಯಾಕ್ಸ್ ಕೂಡ ಸುಮ್ಮನೆ ಬ್ರೆಡ್ ರೋಸ್ಟು, ಕಾಫಿ ಮತ್ತು ಚಿಕನ್ದು ವಡೆ ಮಾಡ್ತೀವಿ ನಾವು. ನಮ್ಮ ಮನೇಲೆಲ್ಲರಿಗೂ ಇಷ್ಟ ಆಗುತ್ತೆ ಚಿಕನ್ದು ವಡೆ. ತುಂಬ ಚೆನ್ನಾಗಿರುತ್ತೆ, ಸೇಮ್ ವಡೆ ಇದ್ದಂಗೆ ಇರುತ್ತೆ, ಬಟ್ ಚಿಕನ್. ಸೊ ಈ ವ್ಲಾಗ್ ಫುಲ್ ನೋಡಿ, ನಾನು ಖಂಡಿತ ಈ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಫುಲ್ ವಿಡಿಯೋ ನೋಡಿ, ಎಂಜಾಯ್ ಮಾಡಿ.
ಅಲ್ಲ.
ಯಾರಮ್ಮ ನೀನು?
ಸಾಕು.
ತಿರ್ಗಮ್ಮ. ಏ ಇಲ್ಲ, ಇದ್ರಲ್ಲಿ ಸ್ವಲ್ಪ ಮಾಡ್ತೀನಿ, ಅದ್ರಲ್ಲಿ ಸ್ವಲ್ಪ ಮಾಡ್ತೀನಿ.
ಅಕ್ಕ, ಇದರಿಂದ ಎಣ್ಣೆ ಬಂದ್ಬಿಡ್ತು.
ಏನ ಇದರಲ್ಲಿತ್ತು ಎಣ್ಣೆ. ನೀನು ಹಿಂಗೆ, ನೀನು ಹಿಂಗೆ ಏನು?
ತಲೆ ಹಚ್ಕೊಂಡು.
ಈ ಹುಡುಗಿ ಏನಾದರೂ ಸಿಕ್ಕಿದ್ರೆ ಬೇಡ ಬಿಡು, ಪಾಪ. ಎಲ್ಲಿ ಮಕ್ಕ ತೋರ್ಸು. ತೋರ್ಸು ಮಕ್ಕನ. ಏ ತೋರ್ಸು, ಏನಾಗಲ್ಲ. ಮೊನ್ನೆ ಡ್ಯಾನ್ಸ್ ಹಾಕಿದೀನಿ ನೋಡ್ದ?
ದರ್ಶಿ ನೋಡ್ಲಿ, ಅದು ಹೆಂಗ್ ರೇಗಿಸ್ತಾರೋ.
ನೋಡಿದಾರೆ.
ದರ್ಶಿನ ನಾನು ಫಾಲೋ ಮಾಡ್ತೀನಿ. ಎಂತ್ರಲ್ಲಿ? ಇನ್ಸ್ಟಾಗ್ರಾಮ್ ಅಲ್ಲಿ ಅಲ್ಲ, ಅದು ಯಾವ ಜಾಸ್ತಿ ಇನ್ಸ್ಟಾಗ್ರಾಮ್ ನೋಡಲ್ಲ.
ಹಾಯ್ ಫ್ರೆಂಡ್ಸ್.
ಅಡುಗೆ ಮನೆ ನೋಡಿ, ಸ್ವಲ್ಪ ಹೊತ್ತಲ್ಲಿ ಚಿಟಿಕೆ ಹೊಡಿ ಅಷ್ಟರಲ್ಲಿ ಎಲ್ಲ ಕ್ಲೀನ್ ಆಗುತ್ತೆ.
ಇದಕ್ಕೆ ಎಣ್ಣೆ ಹಾಕಿದ್ದೀನಿ.
ಆಯಿಲ್ ಹಾಕಿದ್ದೀನಿ ಫ್ರೆಂಡ್ಸ್ ಬಾಣ್ಲಿ ಒಳಗೆ.
ಇವಳು ಈಗ ಈರುಳ್ಳಿ ಹಚ್ತಾ ಇದ್ದಾಳೆ ಫ್ರೆಂಡ್ಸ್.
ನೆಕ್ಸ್ಟ್ ಈರುಳ್ಳಿ
ನಾನು ಈ ನೀರು ನಿಂಗೆ
ಏ ನೀನು ಬೆಳ್ಳುಳ್ಳಿ ಕಬಾಬ್ ಮಾಡಬೇಡ ಬಾ ಈ ಕಡೆ.
ಹಿಂಗೆ ಕುಯ್ದ್ಬಿಡ್ತೀನಿ.
ರಾಹುಲ ಆಗ್ಬಿಡುತ್ತೆ ಆಮೇಲೆ. ಇದು ಮೇನ್ ಚೆಫು ನೀನು ರಾಹುಲ್.
ಈರುಳ್ಳಿ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್.
ಅಮ್ಮ ಹಾಕೋ ಸ್ಟೈಲಿಗೆ ಎದ್ರಕೊಂಡು ಹೋಗ್ಬೇಕು.
ಚಟಪಟ ಚಟಪಟ.
ನೋಡಿ ಫ್ರೆಂಡ್ಸ್.
ನಿಧಾನಕ್ಕೆ ಹಾಕು.
ಅನ್ನ.
ಕರ್ಬೇವಿನ ಸೊಪ್ಪು ಹಾಕಮ್ಮ ಫಸ್ಟು.
ನಾವು ಕರ್ಬೇವಿನ ಸೊಪ್ಪು ಹಾಕಲ್ಲ ಫ್ರೆಂಡ್ಸ್ ಇದಕ್ಕೆ.
ಇದು ಯಾವ ಥರ ರೆಸಿಪಿ ಗೊತ್ತಾ?
ಏನೋ ಮಾಡ್ತಾ ಇದ್ದೀನಿ ನೋಡ್ಕೊಳ್ಳಿ. ಏನೋ ಮಾಡ್ತಾ ಇದ್ದೀನಿ ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ.
ತೋರ್ಸು ಮತ್ತೆ ಅದು ಹೆಂಗಿರುತ್ತೆ ಅಂತ ರೆಸಿಪಿ.
ಫಸ್ಟ್ ಈರುಳ್ಳಿ ಹಾಕ್ಬಿಟ್ಟು.
ಅದೇ.
ಇನ್ನೇನು ಹಾಕ್ಬೇಕು?
ಅವಳೇನೋ ಮಾಡ್ತಾಳೆ ಅಂತ ನೋಡ್ಕೊಬೇಕು ಅಷ್ಟೇ.
ಏನಾದ್ರೂ.
ನೀನು ಸುಮ್ಮನೆ ಮದ್ವೆಗ ಹುಡುಗಿ ನೋಡ್ಕೊಬೇಕು ರೆಸಿಪಿ, ಜಾಸ್ತಿ ಕೇಳಂಗಿಲ್ಲ. ಅದು ಹೆಂಗಿರುತ್ತೆ, ಚೆನ್ನಾಗಿರುತ್ತೆ ತಿನ್ಬೇಕು, ಚೆನ್ನಾಗಿಲ್ಲ ಅಂದ್ರೆ ತಿನ್ಬೇಕು. ನಿಮ್ಮ ಅಕ್ಕ ಮಾಡಿರೋದು ಅಮೃತ.
ಅದೇ ಕೈ ಮುಕ್ಕ ತಿನ್ಬೇಕು.
ಕೈ ಮುಕ್ಕೊಂಡು.
ಅಮೃತ. ಅದು ಈಗ ಬೆಳ್ಳುಳ್ಳಿ ಹಾಕ್ತಿದ್ದಾಳೆ.
ಅದು ಇದು.
ಏ ಇದು ನೀನು ರೆಸಿಪಿ ತೋರ್ಸು, ನೆಟ್ಟಿಗೆ ತೋರಿಸ್ಬೇಕು ಫಸ್ಟ್ ಯಾವ್ದು ಹಾಕ್ಬೇಕು ಅಂತ. ಫಸ್ಟ್ ಈರುಳ್ಳಿ ಹಾಕ್ಬೇಕಾ?
ಫಸ್ಟ್ ತೋರ್ಸು.
ಫಸ್ಟ್ ಯಾವ್ದು ಹಾಕ್ಬೇಕು?
ಇದು ಫುಲ್ ರೋಸ್ಟ್ ಆಗಬಾರ್ದು ಬೆಳ್ಳುಳ್ಳಿ, ಸೊ ಅದಕ್ಕೆ ಫಸ್ಟ್ ಈರುಳ್ಳಿ. ಇದು ಹಸಿ ಫ್ಲೇವರ್ ಹಂಗೆ ಇರಬೇಕು. ಫಸ್ಟ್ ರೋಸ್ಟ್ ಮಾಡಿಬಿಟ್ರೆ ಫ್ಲೇವರ್ ಇರಲ್ಲ, ಎಲ್ಲ ರೋಸ್ಟ್ ಆಗಿರುತ್ತೆ.
ಓ ಯಾರೆಲ್ಲ ನೋಡಿದ ವ್ಯೂವರ್ಸ್ ಅನ್ಕೊಂಡ್ಬಿಡ್ತಾರೆ ಅವ್ನು ಸೌಟಿಲ್ಲ ಮನೆ ಮರದಿ ತೆಗಿತೀಯಲ್ಲ ಮೋನಿಕಾ.
ಮೋನಿಕಾ.
ಇರಿ ಇರು. ಹೇಳೀಗ.
ಮೋನಿಕಾ, ಸೌಟಿಟ್ಕೊಂಡು ಬಂದು ಅಲ್ಲ.
ಚಟಪಟ ಚಟಪಟ.
ಚಟಪಟ ಚಟಪಟ. ಒನ್ ಮೋರ್ ಒನ್ ಮೋರ್ ಅನ್ನಲ್ಲ ಇದನ್ನ.
ಹೌದಾ? ಮೇನ್ ಚೆಫ್.
ಒನ್ ಮೋರ್ ಅಂದಲೆ ಯಾರನ್ನ ತಿಂದು ಖಾಲಿ ಮಾಡೋದು ಅವಾಗ.
ನಾನೇನು ಹೇಳಿಲ್ಲಪ್ಪ, ಹೇಳಿದ್ದಿವರು.
ಫ್ರೆಂಡ್ಸ್, ಹೀಗೆ ಎಣ್ಣೆಗೆ ಈರುಳ್ಳಿ ಹಾಕ, ಚಾಪುಡಿ ಈರುಳ್ಳಿ ಹಾಕಾದ್ಮೇಲೆ ಹಿಂಗೆ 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 ಚಾಪುಡಿ.
ಏನು ಪುಡಿ? ಚಾ.
ಚಾ ಪುಡಿ.
ಚಾ ಪುಡಿ.
ಅಲ್ಲ, ಚಾ ಪುಡಿ.
ಚಾಪ್
ಹಾಕಾದ್ಮೇಲೆ
ಚಹಾ ಪುಡಿ ಅಲ್ಲ.
ಆನಿಯನ್ಸ್ ಹಾಕಿದ್ಮೇಲೆ ಚಾಪ್ ಚಿಲ್ಲೀಸ್ ಹಾಕಬೇಕು.
ಈ ಥರ ಈ ಥರ ಹಿಂಗೆ ಹಲಾಸ್ಬೇಕು ಫ್ರೆಂಡ್ಸ್.
ಬೆಳ್ಳುಳ್ಳಿ ಹಾಕಿ ಅಲ್ಲಾಡಿಸಿ ಫ್ರೆಂಡ್ಸ್.
ಲೈಕ್ this.
ಆಮೇಲೆ ಇಲ್ಲಿ ಮೆಣಸಿನ್ಕಾಯಿ ಹಾಕಿ,
ಹಾಕಿದ್ಮೇಲೆ ಈ ಥರ
ಆಮೇಲೆ
ಹಸಿರು ಮೆಣಸಿನಕಾಯಿ ಎಷ್ಟು
ಗ್ರೀನ್ ಕಲರ್ ಇರಬೇಕು.
ಎಗೇನ್ ನೀವು ಹಿಂಗೆ ಅಲ್ಲಾಡಿಸ್ಬೇಕು ಫ್ರೆಂಡ್ಸ್.
ಅಲ್ಲಾಡ್ಸಿಲ್ಲ ಅಂದರೆ ಅದು ಸೀದೋಗ್ಬಿಡುತ್ತೆ ಫ್ರೆಂಡ್ಸ್.
ಫ್ರೆಂಡ್ಸ್
ಅಯ್ಯೋ, ಟೊಮೆಟೊ ಎಲ್ಲ ಹಾಕ್ತಾ ಇದ್ದಾಳೆ ಅಮ್ಮ.
ಫ್ರೆಂಡ್ಸ್, ಅವಳು ಟೊಮೆಟೊ ತರೋದಕ್ಕೆ ಹೋಗಿದ್ದಾಳೆ ಫ್ರೆಂಡ್ಸ್.
ಚುಮೇಚು ಚೊಮ್ಯಾಚು ಹುಡುಕ್ತಾ ಇದ್ದಾಳೆ. ಚೊಮ್ಯಾಚು ಅಮ್ಮ ಇಲ್ಲಿ ನೋಡು, ಬಾಯಿಲಿ ಬೇಗ. ಆ ಟಿವಿ ನೋಡೋಳು ಹೆಂಗೆ ನೋಡ್ತಾಳೆ, ಎದ್ರುಕೊಂಬಿಟ್ಟೆ ನಾನು. ದೇವ್ರೇ.
ಟೊಮೆಟೊ.
ಇದೆಲ್ಲ ಇಗ್ನೋರ್ ಮಾಡಿ ಅಡುಗೆ ಮನೆ ನೀಟ್ ಮಾಡ್ತೀವಿ ಅಡುಗೆ ಆದಮೇಲೆ.
ಅಮ್ಮ ಅಮ್ಮ.
ನೋಡಿ, ಅಡುಗೆ ಮಾಡ್ತಾರೆ ಎಷ್ಟು ಸ್ಪೀಡಾಗಿ. ಟೊಮೆಟೊ ಹಾಕಿ, ಈರುಳ್ಳಿ ಟೊಮೆಟೊ ಹೆಂಗಿರ್ಬೋದು ಏನೋ ಒಂಥರ ಮಾಡಿದ್ದೆ ನಮ್ಮ ಒಂದೇ ಕರೀತಾರ. ಇಲ್ಲ, ಫಸ್ಟು ನಮ್ಮ ಮೇಲೆ ಟ್ರೈ ಮಾಡ್ತಾ ಇದೆಯಾ?
ಅಲ್ಲಿ ತೋರಿಸಿ ಟೊಮೆಟೊ.
ಟೊಮೆಟೊನ ಕಟ್ ಮಾಡ್ತಾ ಇದ್ದಾಳೆ.
ಸ್ವೀಟ್ಸ್ ಹಾಕಲ್ಲ, ಹಾಕೋರು ಹಾಕತ್ತಾರೆ.
ಸೀಡ್ಸು ಎಸಿಬೇಕಂತೆ, ಆಮೇಲೆ ಟೊಮೆಟೊನ ಎಸಗಿಸ್ತೀರ ಆಮೇಲೆ.
ಮೋನಿಕಂಗೆ ಸ್ವಾತಿ ಅವ್ರಿಗೆ ಮಾಡ್ಕೊಡೋದಂದ್ರೆ ಸಿಪ್ಪೆ ನೆಸ್ತಿ ಬರೀ ಸ್ವೀಟ್ಸ್ ಹಾಕಿ ಮಾಡ್ಕೊಡ್ತೀನಿ, ಪರವಾಗಿಲ್ಲ
ನೋಡಿ,
ಫ್ರೆಂಡ್ಸ್, ಈ
ಮಾಡ್ಕೊತೀನಿ.
ಈ ಥರ ಸೀಡ್ಸ್ ಎಲ್ಲ ಉದುರಿಸ್ಬೇಕು ಕೆಳಗೆ.
ಥರ ಫ್ರೆಂಡ್ಸ್, ಈ ಥರ ನೀವು ಮುಂಚೆ ಟೊಮೊಟೊ ಹಚ್ಚಿಟ್ಕೊಳ್ಳಿ.
ಪರವಾಗಿಲ್ಲ, ಗಲೀಜಾದ್ರೆ ಆಮೇಲೆ ಕ್ಲೀನ್ ಮಾಡ್ಕೊಳ್ಳಿ. ಈಗ ಫಸ್ಟು ಎಲ್ಲ ಕಟ್ ಮಾಡಿ,
ಹಾಂ, ಮುಂಚೆ ಟೊಮೊಟೊ ಹಚ್ಚಿಟ್ಕೊಳ್ಳಿ ಅಂತ ಹೇಳಿ. ಈ ಥರ ಆದ್ಮೇಲೆ ಕಟ್ ಮಾಡಬೇಡಿ.
ಸೀದೋದ್ಮೇಲೆ ಕಟ್ ಮಾಡಬೇಡಿ. ನೋಡಿ ಎಲ್ಲ ಅದು ಸೀಬೇಕು, ಕೆಂಪಗೆ ಕರ್ರಗಾಗಬೇಕು, ಗೊತ್ತಿಲ್ಲ
ಹಸಿ ಬೇಕು.
ಮೇ ಬಿ ಎಣ್ಣೆ ಜಾಸ್ತಿ ಐತೆ ಅನಿಸ್ತೈತೆ.
ನಿಮಗೆ.
ಅದೇ.
ನೋಡಿ, ಅವಳು ಎಣ್ಣೆ ಜಾಸ್ತಿ ಆದರೂ ಹಾಕ್ತಾಳೆ, ಅದು ಅವ್ರ ಸ್ಟೈಲ್. ಅವಳಿಗೆ ಎಣ್ಣೆ ಬೇಕು.
ಅಲ್ಲ,
ಎಣ್ಣೆ ನಮ್ಮದು, ಊಟ ನಿಮ್ಮದು.
ಊಟ ನಿಮ್ಮದು.
ಹಾಕಿರೋದೇನೆ ಯಾರು? ನಾನಲ್ಲ, ನೀವಿಬ್ಬರೇ ಸೇರ್ಕೊಂಡು ಹಾಕಿರೋದು.
ಯಾರು ಹಾಕಿರೋದು? ನಾನು ಹಾಕೇ ಇಲ್ಲ. ಓಯ್, this women ಹಾಕಿರೋದು ಕಳ್ಳಿ.
ನಾನು ಕೇಳಿದ್ದೀನಿ.
ನಾನು ಹೇಳಿದ್ದೀನಿ ಜಾಸ್ತಿ ಹಾಕಿದ್ಯಾ.
ಏನಂತ? ನಾನು ಹಾಕಿದ್ದೀನಿ ನಮ್ಮ ತಾಯಿ, ನಾನು ಮುಟ್ಟೇ ಇಲ್ಲ.
ಮತ್ತೇನು ಮಾಡೋದು?
ನನಗೆ ಗೊತ್ತಿಲ್ಲ, ನಿಮ್ಮ ಅಕ್ಕ ತೆಗಿಬೇಕಿತ್ತು ಅದನ್ನ. ಹಂಗೆ ಹಾಕೋದು ಬಿಡು. ಎಣ್ಣೆ ನಮ್ಮದು, ಊಟ ನಿಮ್ಮದು.
ಹಾಕಿಲ್ಲ.
ಏ, ಎಲ್ಲಿಗೆ ಹಾಕ್ತೀಯಾ?
ಇದು ಅದಕ್ಕೆ ಇದ್ರೊಳಗೆ
ಅಲ್ಲಿ ಅಲ್ಲಿ ಸೈಡ್ ಎತ್ಕೊಂಡು ಹೋಗು.
ಏ, ಅದಕ್ಕಾರ ಹಾಕಿಟ್ಕೊ.
ಸೇರ್ಕೊಡ್ಬೇಕಿತ್ತು.
ಟ್ರಿಕ್ಸು.
ಒಬ್ಬ ಫ್ರೆಂಡ್ಸ್, if ಏನಾದರೂ ಆಯಿಲ್ ಜಾಸ್ತಿ ಆದರೆ ಫ್ರೆಂಡ್ಸ್, ಈ ಥರ ನೀವು
ಜಾಸ್ತಿ ಎಣ್ಣೆ ಆದರೆ ಈ ಥರ ಹಿಂಗೆ ಎತ್ಕೊಂಡು ಹಿಂಗೆ ಎತ್ಕೊಂಡು
ಎತ್ಕೊಂಡು ಸೈಡ್.
ಲೈಕ್ this ಹಿಂಗೆ ಮಾಡಿ ಈ ಥರ ಎತ್ತಿಟ್ಕೊಳ್ಳಿ ಫ್ರೆಂಡ್ಸ್.
ಇದ್ರೊಳಗೆ ಹಾಕಿ ನೆಕ್ಸ್ಟ್ ಏನಕ್ಕಾದ್ರು ಯೂಸ್ ಮಾಡಿ ಫ್ರೆಂಡ್, ವೇಸ್ಟ್ ಮಾಡೋಕ್ಕೆ ಹೋಗ್ಬೇಡಿ.
ಇಲ್ಲ ಇನ್ ಕೇಸ್ ಯಾರೋ ನೋಡ್ತೀರ
ರುಚಿಗೆ ತಕ್ಕಷ್ಟು.
ನಾ ಹೆಂಗೆ ಗೊತ್ತಾಗ್ಬೇಕು?
ಜಾಸ್ತಿ ಎಣ್ಣೆ ಆಗಿದ್ದರೆ ನಿಮ್ಮ ಮನೇಲಿ ಜಾಸ್ತಿ ಇದ್ದರೆ ಎಣ್ಣೆ ಹೆಂಗೆ ಹೆಂಗೆ ಹಂಗೆಲ್ಲ ಹಾಕಕ್ಕೆ ಹೋಗ್ಬೇಡಿ ಫ್ರೆಂಡ್ಸ್.
ಹಿಂಗೆ.
ಇವತ್ತೆಲ್ಲ ಮಾಡ್ತಾ ಇರ್ತೀರ ಅಡುಗೆನ.
ಅವ್ನು ಚೆಫ್ ಹಂಗೆ ಹಾಕೋದು.
ಉಪ್ಪು ಹಾಕಿದ್ರು ನೋಡಿದ್ರ ಸ್ಟೈಲಾಗಿ ಹಂಗೆ ಉಪ್ಪು ಹಾಕೊಳ್ಳಿ. ಈಗೇನು ಹಾಕ್ತಾಳೆ?
ನಮ್ಮ ಟರ್ಮರಿಕ್ ಪೌಡರ್.
ಟರ್ಮರಿಕ್ ಹೇಳ್ಬಿಟ್ಟು ಹಾಕಿ ಶೆಫ್ ನೀವು ಸ್ವಲ್ಪ. ಹಾಂ, ಸುಮ್ಮನೆ ಬಂದು ಉದುರಿಸೋದಲ್ಲ.
ಅಡ್ಕಾಗುತ್ತೆ.
ಸಾರಿ,
ಅವ್ರು ಏನಾಗ್ತಾರೆ ಅವ್ರಿಗೆ ಗೊತ್ತಿರಲ್ಲ, ಅದಕ್ಕೆ.
ಸ್ವಲ್ಪ chilli powder.
1 tablespoon chilli powder.
No, half table spoon.
Half tablespoon.
ಯಾಕಂದರೆ ಮೆಣಸಿನ್ಕಾಯಿನೇ ಜಾಸ್ತಿ ಆಗೈತೆ ಅಲ್ಲಿ, ಆಮೇಲೆ ಎಲ್ಲ ಹುರ್ಕೊಂಡು ಹೋಗಿರುತ್ತೆ ಒಟ್ಟು. ಇದು ಧನಿಯಾ ಪುಡಿ, ಧನಿಯಾ ಚಿಟಿಕೆ ಎಷ್ಟು?
ಧನಿಯಾ ಪುಡಿ.
ಚಿಟಿಕೆ ಅಷ್ಟ.
ಇಲ್ಲ, ನಾಲ್ಕು ಚಿಟಿಕೆ. ಇದು ಯಾರು ಸೈಕಲ್.
ಮ್ಯಾಗಿ.
ಏ, ಸಾಂಬಾರು ಪುಡಿ ಹಾಕೋಣ ನಿಮ್ಮ ಅಕ್ಕ.
ಇದು ಸಾಂಬಾರ್ ಪುಡಿ.
ತರಕಾರಿ ಸಾಂಬಾರು ಪುಡಿ. ಹೌದಾ? ನಿಮ್ಮ ಅಕ್ಕನ ಅಡುಗೆಗೆ ಹೇಳುತ್ತೆ, ಏನೇನು ಸಿಗುತ್ತೆ ಪುಟ್ಟ ಎಲ್ಲ ಪುಡಿ ಎಲ್ಲ ಹಾಕ್ಬೇಕು ಅಡುಗೆ.
ಆಮಾ.
This is chicken masala.
ಏ ಸಾಕು.
ನೋಡ್ದ, ಎಲ್ಲ ಪುಡಿ ಹಾಕ್ತಾಳೆ, ಅದು ಖಾರ.
ಚೂರಾಕು ಚೂರಾಕು, ಈಗಲೇ ಮಸಾಲೆ ಜಾಸ್ತಿ ಆಗ್ತದೆ. ಸಾಕು ಸಾಕು.
ಫ್ರೆಂಡ್ಸ್, ಟ್ರೈ ಮಾಡಿ, ಬಟ್ ನಿಮ್ಮ ಗ್ಯಾರಂಟಿ ಮೇಲೆ ಟ್ರೈ ಮಾಡಿ, ಆಮೇಲೆ ನಮ್ಮನ್ನು ಬ್ಲೇಮ್ ಮಾಡಿ.
ಮ್ಯಾಗಿ ಪೌಡರ್ ಹಾಕ್ಬಿಡ್ಬೇಕು ಅಷ್ಟೇ. ಮ್ಯಾಗಿ ಪೌಡರ್ ಅದೊಂದು ಹಾಕ್ಬಿಟ್ಟಿದೆ.
ಮ್ಯಾಗಿ ಪೌಡರ್ ಹಾಕ್ಬಿಡಮ್ಮ.
ಮ್ಯಾಗಿ ಪೌಡರ್
ಇಲ್ಲ, ಸೈಡಲ್ಲಿ.
ಹಾಂ ನಾನು.
Take that.
Like this.
ಹಾಂ, ಈ ಕಡೆ.
ಮ್ಯಾಗಿ ಪೌಡರ್ ಜಾಸ್ತಿ ತಿನ್ನಬಾರ್ದು.
ಅದೊಂದು ಸ್ವಲ್ಪ ತಿನ್ಕೊಳ್ಳಿ, ಪರವಾಗಿಲ್ಲ.
ಸ್ವಲ್ಪ ಸಾಕು ಸಾಕು ಸಾಕು. ಇದು ಆ ಥರ.
ನೋಡಿ, ಈ ಥರ ಹಾಕಂತ ನೆಕ್ಕದು. ನೀವು ಹಿಂಗೆಲ್ಲ ಮಾಡಕ್ ಹೋಗ್ಬೇಡಿ, ಆಮೇಲೆ ಬೈಬೇಡಿ ನಮಗೆ, ಏನು ಅಡುಗೆ ಮಾಡ್ತಾ ರೋಸ್ಟ್ ಆಯ್ತು, ಹಾಕು.
ರೋಸ್ಟ್ ಆಯ್ತಾ?
ಕಂಜೂಸ್ ನವ್ಯ, ಕಂಜೂಸ್ ನವ್ಯ ಅಂದೆ.
ರೋಸ್ಟ್ ಆಯ್ತು ನೋಡಿ. ಈರುಳ್ಳಿ ಇಷ್ಟಿದ್ದಿದ್ದು ಇಷ್ಟೇ ಇಷ್ಟ ಆಗಬೇಕು.
ಯಾರಿಗೂ ಸಾಲ್ಟ್, ಯಾರಿಗೂ.
Cooker cake.
ಅರ್ಧ ಒಳಗೆ ಬೀಳ್ಬೇಕು ಫ್ರೆಂಡ್ಸ್, ಅರ್ಧ ಈಚಿಗೆ ಬೀಳ್ಬೇಕು.
ನೋಡಿ, ಈ ಥರ ಕಟ್ ಮಾಡ್ತಾ ಇದ್ರೆ ಅರ್ಧ ಒಳಗಿರ್ಬೇಕು, ಅರ್ಧ ಆಚೆಗೆ ಬಿದ್ದಿರ್ಬೇಕು.
ಅವಾಗ
ಇದು ಆಕ್ಚುಲಿ ಚೆನ್ನಾಗಿರೋದು.
ನಾವು ಚೆಫ್ ಅನ್ಸ್ಕೊಳಕ್ಕೆ ಒಂದು ಇದಿರುತ್ತೆ.
ಹೌದು, ನೋಡಿ, ಹಿಂಗಿದ್ರೆ ಅಡುಗೆ ಮನೆ ನೀವು ರಿಯಲ್ ಶೆಫು. ನೀಟಾಗಿದ್ರೆ ರಿಯಲ್ ಆಗಕ್ಕೆ ಚಾನ್ಸೇ ಇಲ್ಲ.
ಹಿಂಗೆ ಹಾಕೊಂಡು, ಹಿಂಗೆ ಹಿಂಗೆ ಹಾಕೊಂಡು. ಸೊ ಇವಾಗ ಹಾಕ್ತಾ ಇದ್ದೀನಿ.
ಓ.
ಯಾಕಮ್ಮ ಇಷ್ಟು ದೊಡ್ಡದು ಹಚ್ಬಿಟ್ಯಾ?
ಸಿಗಲ್ಲ ಅಂದ್ರು.
ಏಯ್, ಬೇಡ ಬೇಡ.
ಈಗ ಯಾರು ಇಷ್ಟು ದೊಡ್ಡದು ಹಚ್ಚಿರೋದು?
ಏ ಸಿಗಲ್ಲ ಅಂದ್ರು ಅಕ್ಕ.
ಅಯ್ಯೋ ದೇವ್ರೆ.
ಬಿಡು, ನಾನು ಮಾಡ್ತೀನಿ. ಇಷ್ಟೊತ್ತಕ್ಕ ನಾನು ಮಾಡಿದ್ದು, ಇದಕ್ಕೆ ಮಾತ್ರ.
ನಿಧಾನಕ್ಕೆ, ಸ್ಲೋ.
ಸ್ಲೋಲಿ.
ಸ್ಲೋಲಿ ಆಗಿ ತಿರುಗಿಸಿ.
ಅಷ್ಟೇ.
ಅದಕ್ಕೆ ನೋವಾಗಬಾರ್ದು, ಆಯ್ತಾ?
ಹಾಂ, ನಿಧಾನ.
ನಿಧಾನ. ಆಫ್ ಮಾಡ್ಲಾ?
ಆಫ್
ಅಯ್ಯೋ, ಅಕ್ಕ ಖಾರ ಮಯ ಮಾಡ್ತಾ.
ಎಲ್ಲಿ ನೋಡ್ಕೊಂಡಕ್ಕ ಇದನ್ನ?
ಗೊತ್ತಿಲ್ಲ. ಅವಳು ಒಟ್ನಲ್ಲಿ ಎಲ್ಲೂ ನೋಡ್ಕೊಂಡಿರಲ್ಲ, ಯಾವುದೋ ಒಂದು ನೋಡಿ ಹಂಗೆ ಕ್ರಿಯೇಟ್ ಮಾಡ್ಕೊ.
ಈ ಸಾಕು ಸಾಕು.
ಅಮ್ಮ, ಸಾಕು.
ಟೇಸ್ಟ್ ಹೋಗುತ್ತೆ ನಾವು, ಸಾಕು.
ಇಲ್ಲ, ಇದು ಖಾರನೇ ಇರಲ್ಲ.
ಹಾಂ,
ಇಲ್ಲ, ಹಾಕಿ ನಾನು ಏನಿಲ್ಲ.
ಸಾಕಲ್ವಾ ಅಕ್ಕ?
ತಿರುಗಿಸ್ತೀನಿ ನಾನು.
ಅದೇ.
ಹಂಗಲ್ಲಮ್ಮ.
ಸಾಕು ಬಿಡು, ಕಲ್ಸಿದ್ದು. ನೋಡಿ ಫ್ರೆಂಡ್ಸ್, ಇದಾಗಿತ್ತು ರೆಡಿ.
ಹಂಗೆ ಬಿಟ್ಟಿದೆ 5 ನಿಮಿಷ.
ಇದಕ್ಕೇನು ಹೆಸರು? ಹೆಸರೇ ಇಲ್ಲಮ್ಮ.
ಇದು ಇದಕ್ಕೆ gravy, boiled egg.
ಹೆಸರೇ ಗೊತ್ತಿಲ್ಲದ ಅಡುಗೆ. Boiled egg Manchurian ಥರ ಅನ್ಕೊಳ್ಳಿ.
Boiled egg, boiled egg.
Boiled egg masala.
ಜಿಂಚಾಕ್ ಮೊಟ್ಟೆ.
ಜಿಂಚಾಕ್ ಮೊಟ್ಟೆ, ಜಿಂಚಾಕ್ ಮೊಟ್ಟೆ ಮಸಾಲ, ದುಮ್ಮಿ ಮೊಟ್ಟೆ ಮಸಾಲ ಅಂತ ಯಾರು ಮಾಡ್ಕೊಂತೀನಿ. ಚಟಪಟ ಚಟಪಟ. One more, one more.
One more ಇಲ್ಲ ಅಕ್ಕ. One more, one more ಇಲ್ಲ.
ಇಲ್ಲ, ಟ್ರೈ ಮಾಡ್ತಾರೆ. ಟ್ರೈ ಮಾಡಿದ್ಮೇಲೆ ಹೇಳ್ತಾರೆ ಕಮೆಂಟ್ಸ್, ಒನ್ ಮೋರ್, ಒನ್ ಮೋರ್ ಅಂತ. ಯಾಕಂದ್ರೆ ರೆಸಿಪಿ.
ಬಾಯನಂದ.
ಈ ಗಿಡದ್ದು ನೋಡಿ, ಈ ಗಿಡ ಇದು ಸೆಕೆಂಡ್ ಟೈಮ್ ಬಿದ್ದಿದ್ದು. ನೋಡಿ, ಇನ್ನೂ ಮೊಗ್ಗು ತುಂಬ ಇದೆ. ತುಂಬ ಚೆನ್ನಾಗಿದೆ ಕಲರ್. ಬನ್ನಿ ಬನ್ನಿ.
ನೋಡಿ, this women ಯಾವಾಗಲೂ ಹಿಂಗೆ ತಲೆ ತಿನ್ನೋದೇ ಕೆಲಸ. ಏನೆಲ್ಲ ಹೋಗ್ಬಿಟ್ವಿ ಬಿಟ್ಟಿ ಅನ್ನೋ ಥರ ಬೊಗಳ್ತಾ ಇದ್ದಾರೆ.
ಮಾತಾಡ್ಸು.
ಏಮೆ, ಏನ್ ನಿಂದು, ಏನ್ ನಿಂದು ಅಂತ? ನಾವು ಹೋಗ್ತೀವಿ, ಬಾಯ್ ಹೋಗ್ತೀವಿ, ಬಾಯ್ ಮಿಯಾ ಬಾಯ್. ಏಮಿ, ಯಾಕೆ ನೀನು ಬರ್ತೀಯಾ? ಬಾಯ್ ಹೋಗೋಣ, ಬರ್ತೀಯಾ? ಬರ್ತೀಯಾ? ನೋಡಿ, ನಮ್ಮ ಮುದ್ದು ಬಂಗಾರಿ ಇದು. ಇದು ಮುದ್ದು ಬಂಗಾರಿ. ಏ ಹೂವ ದೇವ್ರು, ನಮ್ಮ ಮುದ್ದು ಬಂಗಾರಿ.
ನಿಮ್ಮ ಮತ ಯಾರಿಗೆ?
ನಮ್ಮ ಮತ ಬಿಜೆಪಿಗೆ. ಕೈ ತೋರ್ಸಿವ. ಏಯ್, ಅದ್ಯಾರು ಅಟ್ಟು ಬಸ್ತಾವು? ಎಲ್ಲ ತೋರ್ಸಿಮ್ಮ ವೋಟ್ ಮಾಡಿರೋದು. ಎಲ್ಲಾರು ಹಾಕೊಂಡಿದ್ರು. ಈಗ ಸ್ವಲ್ಪ ಹೊತ್ತಿಗೆ ನಿಂಗೆ ಆಡ್ತಾಳೆ ನೋಡ್ರಿ. ಎಷ್ಟು ಒಂದು ತಿಂಗಳಾದ್ಮೇಲೆ ಬರ್ತಾವ್ರಮ್ಮ ಅಂತ. ಎಷ್ಟು ಜನ ಇದ್ರಮ್ಮ? ಏನು, ನಾನೊಬ್ಳೇ ವೋಟ್ ಮಾಡಿಲ್ಲ. ಇಂಕ್ ತಗೊಬಂದು ಹಾಕಿ ನಂಗೆ ಫೋಟೋ ತಗೋತೀನಿ ಸುಮ್ಮನೆ. ನಾನು ಮಾಡ್ತೀನಿ ಓಟು, ನಾನು ಮಾಡ್ತೀನಿ ಅಂತ. ಎಲ್ಲರೂ ಮನೇಲೆಲ್ಲರೂ ವೋಟ್ ಮಾಡ್ಯಾರ, ನಾನೊಬ್ಬಳೇ ವೋಟ್ ಮಾಡಿಲ್ಲ. ಎಷ್ಟು ಬೇಜಾರಾಗ್ತಿದೆ. ಮಿಯಾ ಮತ್ತು ನಾನಿಬ್ಬರು ವೋಟ್ ಮಾಡಿಲ್ಲ ಅಲ್ಲ ಮಿಯಾ? ಮಿಯಾ ಬೇಬಿ ಮಾತೇ ಆಡಲ್ಲ, ಹೋಗ್ತಾ ಇರ್ತಾಳೆ ಅವ್ಳ ಪಾಡಿಗಳು. ಇವ್ರಿಬ್ರು ಬಂದ್ರ ಅಂತ.
ಸೊ ಓಟಾಗಿ ಮಾರನೇ ದಿವಸ ನಾವು ಮಾವಿನ ತೋಟಕ್ಕೆ ಹೋಗಿದ್ವಿ. ಒಂದು ಸಂಜೆ ನಾವು ಮಧ್ಯಾಹ್ನ ಹಂಗೆ ಹೋಗಬೇಕು ಅಂದ್ಕೊಂಡಿದ್ದು, ಬಟ್ ತುಂಬ ಲೇಟಾಗಿ ಸಂಜೆ ಹಂಗೆ ಹೊರಟ್ವಿ. ಸೊ ನವ್ಯಾಗೆ ಗೊತ್ತಿರುವಂಥ ಒಬ್ಬರು ಅಂಕಲು, ಅವ್ರ ತೋಟ ಇದು. ಸೊ ತುಂಬ ಮಾವಿನಕಾಯಿ ಬಿಟ್ಟಿತ್ತು, ಮಾವಿನ ಹಣ್ಣು ಕೂಡ ಆಗ್ತಾಯಿತ್ತು. ಸೊ ನಾವು ಕುಯ್ಕೊಳ್ಳೋಣ ಅಂತ ಬಂದ್ವಿ. ಅವರು ಲೈಕ್ ಯಾವಾಗಲೂ ಕೊಡ್ತಾರಂತೆ ಅವರಿಗೆ ಹಣ್ಣೆಲ್ಲ. ಸೊ ಇವಾಗ ಈ ಸತಿ ನೀವೇ ಎಷ್ಟು ಬೇಕೋ ಅಷ್ಟು ಕುಯ್ಕೊಂಡು ಹೋಗಿ ಅಂತ ಹೇಳಿದರು. ಸೊ ನಾವೂ 150-200ರಷ್ಟು ಕುಯ್ಕೊಂಬಿಟ್ವಿ ಆಸೆಗೆ.
ಎರಡೆರಡೆ ಎತ್ಕೊಂಡ್ಬಂದು ಹಾಕೋಣ.
ಅದು ಜಂಪು.
ತಗೋ, ಇದ್ನ ಹಿಡ್ಕೊ, ನೀನೇನು ಮಾಡಲ್ಲ.
ಗಟ್ಟಿ ಇಲ್ಲ.
ಭಾವನ ತೆಗೆದಿಸ್ಕೊ.
ಇದೆಲ್ಲ ಚಿಕ್ಕ ಚಿಕ್ಕದ್ ಕೀಳಂಗಿಲ್ವಾ?
ಅದು ಅದು ಇಲ್ಲ.
ಇಷ್ಟಪ್ಪ.
ಕಲರ್. ಹ್ಞೂ, ಅಷ್ಟಪ್ಪ ಆದ್ರೆ ಕೀಳ್ಬೋದು. ಇಲ್ಲ ಐತೆ, ಎತ್ತದೇ ಇಲ್ಲ ಕೈ ಕೆಳಗಡೆ ಸಿಕ್ಕ.
ಸಣ್ಣ ಐತಂತೆ, ಬರ್ರಿ ನೋಡೋಣ.
ಹೂ, ಇದು ದೊಡ್ಡ ದೊಡ್ಡದಿದೆ.
ಚೆನ್ನಾಗಿ ಹೇಳಿದ್ರಿ. ಹಂಗಾರೆ ಕವರಲ್ಲಿ ನಾನು ತುಂಬ ಕಿತ್ತಿಕ್ಕಿದ್ದೀನಿ.
ಹೌದಾ?
ಆ ಕವರಲ್ಲಿ ಹಾಕಿರೋದು.
ಯಾಕೆ ಕಿತ್ರಿ? ಒಂದ್ ಕೈಲಿ ಫೋನ್ ಇಟ್ಕೊಂಡು.
ಅಲ್ಲಿ ಕಿತ್ತಿದ್ದೀನಿ.
ಅಲ್ಲ, ನಾನ್ ಕೇಳ್ತಾ ಇದ್ದೀನಿ, ಅದಕ್ಕೆ ಡೈಲಾಗ್ ಬಿಟ್ರೆ.
ಇಲ್ಲ ಇಲ್ಲ, ನಾನು ಕಿತ್ಬಿಟ್ಟು ಬಂದಿದ್ದು ಇಲ್ಲಿ ಈಗ.
ಕಾರ್ಗೆ ಹಾಕ್ಬಿಟ್ಟು ಬಂದ್ಬಿಡೋಣ ಇಷ್ಟು. ಮತ್ತೆ ಮತ್ತೆ ಇನ್ನೂ ಎಷ್ಟು ಇಲ್ಲೇ ಐತಲ್ಲ, ಇದಕ್ಕೆ ಇಲ್ಲೇ ಕಾಣಿಸ್ತಿಲ್ಲ ನಿಮ್ಗೆ ಇಲ್ಲಿ. ಬೇಡ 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 ಬೇಡ,
ಹ್ಞೂ, ಆ ಕಡೆ ಸಿಟಿ ಚೆನ್ನಾಗಿದೆ, ಕೆಂಪಾಗಿಲ್ವಾ?
ಬರ್ರಿ ಆ ಕಡೆ ಹೋಗಿ ಇನ್ನೊಂದ್ಸಲ ಹಾಕೊಂಬ.
ಇಲ್ಲ, ಚೆನ್ನಾಗಿರುತ್ತೆ.
ತೋತಾಪುರಿ ಹಣ್ಣಾಗ್ಲ ಅಂದ್ರೆ ಅದು ಅಲ್ಲ, ಈ ಥರ ಕಲರ್ ಬಂದಿದ್ರೆ ಆಗುತ್ತೆ ಅಂತ, ಅದು ಕಲರೇ ಬಂದಿಲ್ಲ ಅಂತ.
ದಪ್ಪ ಏನು ಎಲ್ಲ ಕಲರೇ ಬಂದಿರೋದು ಕಿತ್ತಿರೋದು, ಇಲ್ಲೆಲ್ಲ ಬಂದಿತ್ತು.
ಶಾಂಟಿ ಇದು ತಕೋ, ವೇಲ್ ತಕೊಂಬ,
ಏ ನೆಕ್ಸ್ಟ್ ಮರಕ್ಕೆ ಹೋಗೋಣ ಬರ್ರಿ.
ಬಣ್ಣ ಬಂದಿರೋದು ಮಾತ್ರ.
ಇದು ತಕೋ ವೇಲ್ ವೇಲ್.
ನೆಕ್ಸ್ಟ್ ಮರಕ್ಕೆ ಹೋಗೋಣ ಬಾ ಅಕ್ಕ. ಏಯ್ ಅಲ್ಲೂ ಮನುಷ್ಯ ಇರೋದು ನವ್ಯಕ್ಕ ಮೊನ್ನ ಬಾವ
ಎಲ್ಲಿ ನೋಡಿಲ್ಲ ಎಷ್ಟಿದೆ ಅದೆಲ್ಲ ಚಿಕ್ಕ ಚಿಕ್ಕದಾದ್ರೆ. ನೋಡಿಲ್ಲ ಎಲ್ಲ ಕಿತ್ ಕಿತ್ತು ಹಾಕ್ತಾ ಇದ್ದಾನೆ. ಇವೆಲ್ಲ ಯಾಕೆ ಹಿಂಗೆ ಬರ್ತಾ ಇದ್ದಾವೆ?
ಎಷ್ಟೊಂದು ನಾಯಿ ಬರ್ತಿದಾವೆ,
ಅವ್ರಿಬ್ರೇ ಅವರಲ್ಲಿ.
ಗುಂಡುನೂ ಇದ್ದಾನೆ.
ಏನೂ ಮಾಡಲ್ಲ.
ಏಯ್ ತೋಟದ ನಾಯಿನಾ? ಹಾಯ್ ಗಾಯ್ಸ್.
ಮಾವಿನಕಾಯಿ ಕಿತ್ತಿ ಕಿತ್ತಿ ಎಲ್ಲ ಅವ್ರು ನೋಡಿ ನಿಮ್ಮಮ್ಮ ಬಾಚ್ಕೊಂಡು ಬಾಚ್ಕೊಂಡು ಬರ್ತಾವ್ರ ಹಂಗೆ.
ನಾನ್ ಬೇಜಾನ್ ಕಿತ್ತಿದೀನಿ.
ಲೋ ಎಲ್ಲಿಗೆ ಹಾಕೊಂತ
ಅದೇ ಎಲ್ಲ ಉದುರುತ್ತಾ ಇದೆ.
ಅಯ್ಯೋ, ಎಷ್ಟು ದಪ್ಪ ದಪ್ಪ ಐತೆ.
ಇದು ಹಣ್ಣು ಆಗುತ್ತೆ. ಹೋಸಲ ಹಣ್ಣು ಮಸ್ತ್ ಇದ್ವು, ಇದೆಲ್ಲ ಹಣ್ಣಾಗಿರೋದು,
ಹ್ಮ್, ಹಣ್ಣಾಗುತ್ತೆ, ಹಣ್ಣು ಬರುತ್ತೆ.
ಏ ತೋತ ಯಾವುದು ತೋತಾಪುರಿ ಅಂದ ಯಾವ ಮರ?
ಹಣ್ಣಾಗುತ್ತೆ.
ತೋತಾಪುರಿ ಆ ಸೈಡ್.
ಅಲ್ಲೈತ್ ಬನ್ನಿ ಹೋಗೋಣ.
ಸರಿ, ಇವ್ರ ಬ್ಲಾಗ್ ಮಾಡ್ತೀನಿ ನಾನು.
ಏ ಕಿತ್ಕೋ. ಏ, ಆ ಕಡೆ ಚೆನ್ನಾಗೈತೆ.
Hi guys. Hi guys. ಇವ್ರ ಹೆಸರು Swathi Chetan
ಕಳ್ಸ್ ನಂಗೆ.
ಎಲ್ಲೋದ್ರು hi guys hi
ಅಂತ. ಎಲ್ಲೋದ್ರು ಫೋನ್ ಇಟ್ಕೊಂಡು ಹಾಯ್ ಗಾಯ್ಸ್
ನಮ್ಮ ಕೆಲಸನೇ
guys ಅಂತ
ಹಾಯ್ ಗಾಯ್ಸ್ ಅಂತಿರ್ತಾರೆ.
ಅದಲ್ವಾ ಆಂಟಿ? ಯೂಟ್ಯೂಬರಾಗ ನಾನು ಫೋನ್ ಇಟ್ಕೊಳ್ದಲ್ಲೇ ಆಗುತ್ತಾ?
ಏನ್ ಹೇಳಿ ನಿಮ್ದು ಇಂಟ್ರೊಡ್ಯೂಸ್ ಮಾಡ್ಕೊಳ್ಳಿ.
ಏನ್ ಹೇಳಿ ನಿಮ್ದು ಇಂಟ್ರೊಡ್ಯೂಸ್ ಮಾಡ್ಕೊಳ್ಳಿ.
Swathi Chetan vlogs
ಗುಂಡು ಚೆನ್ನ ಚೆನ್ನಾಗಿರೋ ಕಿತ್ಕೊಂಡ್ಬಂದು ಅಲ್ಲಿ ಎಲ್ಲಿ ಸಿಕ್ತು ಗುಂಡು ಇದು?
Do follow and follow and support guys.
ನೋಡ್ದಾ, ಈ ಥರ ಸಖತ್ತಾಗಿರುತ್ತೆ ಇದು, ಹಿಂಗಿರ್ಬೇಕಂತಲ್ಲ ಆಂಟಿ?
ಹ್ಮ್, ಅದನ್ನೇ ಹೇಳಿದ,
ಅದಕ್ಕೆ ಹಾಕ್ಬಿಡು.
ಎಲ್ಲೋ ಎಲ್ಲ ಇರಬೇಕು.
ಆ ಥರನೇ ಕಿತ್ಕೊಳ್ರಿ ಅಂತಾನೆ ಹೇಳಿದ್ದು.
ಈ ವೇಲ್ ತಗೊಂತೀನಿ ಅದಕ್ಕೆ.
ನಾನು ಎಲ್ಲ ಚೆನ್ನಾಗಿರೋದೇ ಕಿತ್ತಿರೋದು.
ಏ ವೇಲ್ ಎತ್ಕೊಂತೀನಿ, ಅಲ್ಲಿ ಬೇರೆ ಹಾಕಿದೀರಾ?
ನಾನೆಲ್ಲ ಬಣ್ಣ ಬಂದಿರೋದು ಕಿತ್ತಿರೋದು.
ಇದನ್ನ ಸುರಿದ್ಬಿಟ್ಟು ಮತ್ತೆ ಈ ಕವರ್ನ ಒಂದೇ ಕವರ್ ತಂದಿದ್ದ?
ಎಲ್ಲಿ
ಏ ಎಲ್ಲ ಅದೇ ಬಿದ್ದಿರೋದು, ಕಿತ್ತಾಕಿಲ್ಲ.
ಇಲ್ಲ, ಅಲ್ಲೊಂದು ಕವರ್ ಇಕ್ಕಾರಲ್ಲ. ಇಲ್ಲ ಇಲ್ಲ, ಅವ್ರು ಕಿತ್ತಾಕಿರೋದು.
ಗುಂಡು ಎಸಿತಿದ್ಯಾ? ಅಲ್ಲಿ ಅಲ್ಲಿ ಅದು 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 ಗುಂಡು ಅಲ್ಲಿ.
ಏ ಹುಷಾರು,
ದಿವ್ಯಾ ಹುಷಾರು, ಚೆನ್ನಾಗೈತೆ.
ಇವ್ರು ಕೀಳೋದೇ ಅಲ್ವಾ?
ಅಲ್ಲೋಡು
ಕೀಳ್ತಾರ?
ಗೊತ್ತಿಲ್ಲಪ್ಪ, ಕಿತ್ಕೊಂಡು ಅವ್ರ ಬಂದೈತೆ ಮತ್ತೆ.
ಏ ಬೇರೆ ಮರಕ್ಕೆ ಹೋಗನ್ ಬನ್ರಿ
ಹೌದಾ?
ಸಾಕು, ಬೇರೆ ಮರಕ್ಕೆ ಹೋಗೋಣ, ಈ
ಸಾಕು.
ಏ ಇಲ್ಲ ನೋಡಿಲಿ, ಹಣ್ಣು ತಿಂದೋಗೈತೆ.
ಮರ ಬೋರ್ ಆಯ್ತು.
ಕೋತಿ ಹಣ್ಣಾಗಿರೋದು
ಬನ್ನಿ ಅದೋಗೋಣ,
ಗಿಣಿ ಅದು.
ಕೋತಿ. ಏ ಇರಮ್ಮ, ಇದೆಲ್ಲ
ಏ ನಿಂಗೇನ್ ಬಂದೈತೆ?
ತೋತಾಪುರಿಗೆ ಹೋಗೋಣ.
ಸ್ವೀಟ್ ಇರುತ್ತೆ ಗಿಣಿ ತಿಂದು.
ಶಂಡಿ ಬಾರ, ಇನ್ನೊಂದು ಮರಕ್ಕೆ ಹೋಗೋಣ. ಗುಂಡು ಬಾ.
ಈ ನಾಯಿಗಳೆಲ್ಲೋಯ್ತು. ವ್ಯಾಕ್ಸ್ಕಪ್ಸ್ ನಾಯಿ
ಅವ್ರು ನೋಡು ಅಲ್ಲಿಬ್ಬರೇ ಹೋಗೋರು ಎತ್ತಿದಾಕೆ. ಬೇರೆಯವ್ರ ತೋಟಕ್ಕೆ ಮರಕ್ಕೆ ಹೋಗಿ ಕೀಳ್ತವ್ರಲ್ಲ. ಏ ಅಕ್ಕ ಲಾಸ್ಟ್ ಟೈಮ್ ಬಂದಾಗ
ನೋಡಿ, ಇದು
ಏ ಈ
ಎಷ್ಟೊಂದು ಇತ್ತು ತಾನೆ.
ಬೇರೆಯವ್ರದ್ದು.
ಕಡೆಯವ್ರದ್ದು ಹೋಗಿಲ್ವಲ್ಲ, ಬಾರೆ ನೋಡ್ಕೊಂಬರೋಣ.
ಆ
ಅಪ್ಪೋ ಎಷ್ಟು ಚೆನ್ನಾಗಿದಾವೆ ನೋಡು, ಪುಟ್ ಪುಟ್ಟದು.
ಅದು ಬೇರೆಯವ್ರದ್ದು.
ಮಮ್ಮಿ ಬ್ಯಾಗ್ ಎತ್ಕೊಂಡ.
ಬಂದ್ಗಿಂದ್ರೆ ಯಾರಾದರೂ?
ತೋತಾಪುರಿ, ತೋತಾಪುರಿ ಇದೆಯಾ? ಅಯ್ಯಪ್ಪ, ಏ ಇದೆಲ್ಲ ತೋತಾಪುರಿನಾ
ಇವ್ರು ಅವ್ರ ತೋಟ ಅಲ್ಲಿ ಇನ್ನೂ ಬೇಜಾನಿದೆ, ಇಲ್ಲಿಗೆ ಬಂದವರು ಇವರು.
ಅಲ್ವಾ? ಇಲ್ಲೇನಿಲ್ಲ.
ಹಾ, ಬನ್ನಿ ನಾವು ಆ ಕಡೆ.
ಅಲ್ಲೋಡಿಲ್ಲ, ಅದೇನು ಹಂಗಿದೆ ವೈಟ್ ವೈಟು.
ಮಿಕಾ ಎಸಿಬಾರ್ದು ಕೆಳಗೆ, ಹಣ್ಣಾಗಲ್ಲ, ನಿಧಾನಕ್ಕೆ ಇಕ್ಬೇಕು. ಎಷ್ಟೊಂದು ಹಣ್ಣ ಕೆಳಗೆ ಬೀಳುತ್ತೆ.
ಏನು ಅಲ್ಲಿ ತಕ ಆಯ್ತಾ?
ಹ್ಞೂ
ತೋತಾಪುರಿ. ಅಯ್ಯೋ, ಇಲ್ಲಿ ಮಗುನ ಕಿತ್ಬಿಟ್ರು.
ಮಿಕಾ, ಚೇತಮ್ಮ, ನೀನ್ ಹೋಗಿ ವೇಲ್ ಎತ್ಕೊಂಬ ಕಾರ್ಗೆ ಹಾಕಿ. ಹ್ಞೂ, ಮನೆ ಕಾರ್ ಆನ್ ಮಾಡೋ ಕೊಡು ಹೋಗಿ.
ಎಲ್ಲಿ ನೀನು ಎಲ್ಲಕ್ಕೆ ಬಂದೆ? ಮಾವಿನ
ಆ ಮರದ ಹತ್ರ ಇಟ್ಟಿದೀವಿ ಎಲ್ಲ.
ಸಖತ್ತಾಗಿದೆ. ಎಷ್ಟು ಹಣ್ಣುಗಳಿದಾವೆ ಅಂದರೆ ಯಪ್ಪ. ಇದು ಯಾರ್ದೋ ತೋಟ, ನುಗ್ಬಿಟ್ಟಿದ್ದೀವಿ ಹಂಗೆ. ಅದು ಗೊತ್ತಿರೋರ್ದೇನೆ, ಇದು ಯಾರ್ದೋ ಬೇರೆಯವ್ರದ್ದು.
ಹೋಗಿ ವೇಲ್ ಎತ್ಕೊಂಬ.
ಕಳ್ಳರ ಥರ ಬಂದು ಹೆಂಗೆ ಕಿತ್ಕೊತವ್ರು ನೋಡಿ, ಕಳ್ಳರ ಥರ.
ನಾನು ಒಬ್ಳೆ
ಎಷ್ಟು ತಿಂತ್ಯಾ?
ಅಲ್ಲಿ ಹೋಗು ಶುಭಾಂಟಿ, ಎಲ್ಲ ಒಂದ್ ದೊಡ್ಡ ಬ್ಯಾಗ್ ಎಲ್ಲ ಕಿತ್ತಿಟ್ಟಿದೀವಿ.
ಇಷ್ಟು ತಿಂತೀನಿ, ಇದಕ್ಕಿಂತ ಜಾಸ್ತಿ ತಿಂತೀನಿ.
ಏ ಮಮ್ಮಿ ಎಲ್ಲಿ? ಅದು ಸರಿ.
ನಿಮ್ಮಮ್ಮ ಒಂದ್ ಕಡೆ, ನಾವು
ಹೇ, ಅಲ್ಲೇ ಇದ್ದಾರೆ ಅವರಿಬ್ಬರು ಇದ್ದಾರೆ.
ನಮ್ಮ ಮಾವಿನ ಎಷ್ಟಿದ್ರು ಸಾಕಾಗಲ್ಲ, ಡೈಲಿ.
ಆದ್ರೆ ಇದು ಚೆನ್ನಾಗೈತೆ ಹಣ್ಣು, ಹೋದ್ರೆ ಹುಳಾನೇ ಆಗಿಲ್ಲ, ಎಷ್ಟು ಚೆನ್ನಾಗಿತ್ತು ಬೇಜಾನ್.
ಇಲ್ಲೇ ತಿಂದಿದ್ದು ಗೊತ್ತಾ ನಾವು?
ಹ್ಞೂ, ಹಣ್ಣಾಗಿತ್ತು.
ಹೋಸಲಿ ಬಂದಿದ್ದ ಟೈಮ್ಗೆ ಬರ್ಬೇಕಿತ್ತು ಕಣೆ ಮುಂಚೆನೆ.
ಹೆಂಗೆ ಎತ್ಕೊಬತ್ತವಳು ನೋಡಿ ಎರಡು ಕೈಯಲ್ಲಿ.
ನೀವು ಯಾಕೆ ಹೋಗಿ ಬರ್ಲಿಲ್ಲ ಮುಂಚೆನೆ?
ಯಾರು
ಇವರು ಬಂದಿದ್ರೆ ಅಣ್ಣಾಗಿರೋ
ನಿಮ್ಮ ಅಕ್ಕ ಕೇಳ್ತೀರ ನೋಡಿದ್ರೆ.
ಇಲ್ಲ ಹಾಕಿದಾಳ.
ಏ ವೇಲ್ ಎತ್ಕೊಬನ್ರಿ ಯಾರಾದ್ರು.
ಹ್ಞೂ, ಬ್ಯಾಗ್ ಸುರ್ಬಿಟ್ಟು ಬ್ಯಾಗ್ ಎತ್ಕೊಂಬರ್ತೀವಿ ಬಿಡಿ. ಬ್ಯಾಗ್ ಚೇತು.
ಬ್ಯಾಗ್ ಅಲ್ಲ ಮೋನಿ, ವೇಲು ಬ್ಯಾಗ್ ಎರಡು ಎತ್ಕೊಂಡ್ ಹಾಕಿ ಮತ್ತೆ ತಗೊಂಡೋಗು.
ಕಾರ್ ಓಪನ್ ಆಗುತ್ತಾ?
ಆ ಸೈಡ್ ಕರ್ಕೊಂಡು ಹೋಗು.
ಓಪನ್ ಆಗುತ್ತಾ?
ನಿಮ್ಮ ಮಾವನ ಹತ್ರ ಕೀ ಇಸ್ಕೊ.
ಈಸ್ಕೊಂಡ್ ಕೊಡ ಡುಮ್ಮಿಲೈ.
ಅಲ್ಲಿ ನೋಡು, ಅಲ್ಲಿ ಎಷ್ಟಿದೆ
ತೋಟಕ್ಕೆ ತಿರುಗ್ತವ್ರೆ ಅವ್ರು, ತಿಂತಿದಾರ.
ಅಲ್ಲಿ ನೋಡು. ಅದರ ತಿನ್ಲಿ ಬಿಡು, ಆಗುತ್ತೆ ಎಲ್ಲ.
ಅಕ್ಕ, ಇದಾಗುತ್ತಂತಲ್ವ ಅಕ್ಕ?
ಯಾಕೆ ಕೀಳ್ತಾ ಇಲ್ಲ ಅಂತ ಗೊತ್ತಿಲ್ಲ ನನಗೆ. ಸೆಲೆಕ್ಟೆಡ್ ಕೀಳ್ತಾವ್ರೆಲ್ಲ. ಎಲ್ಲೋ ಎಲ್ಲ ಇದೆ ಅಂದರೆ ಆಗುತ್ತಂತೆ. ಕೀಳಮ್ಮ, ಆಗಲ್ಲ. ಉಪ್ಪಿನಕಾಯಿನಾರು ಹಾಕೋಬೋದು.
ಹಂಗ ಅದು ಪಾಪ ಅಣ್ಣ ಹಾಕಿಲ್ಲ ಅಂತ
ಹ್ಞೂ, ಮತ್ತೆ ಬರೋಕ್ಕಾಗುತ್ತಾ?
ಸಿಕ್ಬಿಟ್ಟೆ.
ಅಲ್ಲಿ ನೋಡಲು ಎಷ್ಟಿದೆ ಅಲ್ಲಿ. ಈ ಮರ ನೋಡಮ್ಮ ಎಷ್ಟಿದೆ ಅದರಲ್ಲಿ.
ಬೇಜಾನ್ ಕಾಣಿಸ್ತಿದೆ. ತುರಿಬೇಕು ನೆಕ್ಸ್ಟ್ ತುರ್ದು ಮುಂದೆ ಕಾಲ್ ಹಾಕೊಂಡ್ ಬರ್ರಿ ಅಂತ.
ಚೀಲ ತಂದಿಲ್ವಾ ನೀವು?
ಹೆಂಗ್ ವ್ಯಾಪಾರ ಮಾಡೋದೀಗ ನಾವು ಇಷ್ಟು ದೂರ ಬಂದ್ಬಿಟ್ಟು?
ಅಯ್ಯೋ, ಅಲ್ಲದು ಮಸಾಲೆ
ಅಯ್ಯೋ, ಅದೆಲ್ಲ ಎಲ್ಲೋ ಎಲ್ಲೋ ಆಗಿದೆ ಹಣ್ಣಾಗೋದು.
ನೋಡಿ, ಇಲ್ಲಿ ಅಣ್ಣ ಕೆಳಗ್ ಬಿದ್ದಿತ್ತು.
ಕೆಳಗೆ ಬಿದ್ದಿರೋದಲ್ಲಮ್ಮ, ಕೋತಿ ತಿಂದು ಬಿಸಾಕಿರೋದು.
ಎಲ್ಲ ಆಗೈತಲ್ಲ ಮತ್ತೆ.
ಅದೆಲ್ಲ ಕೀಳಕ್ಕಾಗಲ್ವ ಅಜ್ಜಿ?
ಅಲ್ಲೇ ರಾಜ, ಅದೇ ಮುಂದೆನೆ. ಈ ಹೋಗಮ್ಮ, ಅದೇ ಅದ್ರ ಮುಂದೆನೆ ಅಲ್ಲೇ ಕಿತ್ತಲ್ಲ. ಈ ಕಡೆ ಇನ್ನು ಇಲ್ಲಿ.
ಮಾವಿನ ಹಣ್ಣಿಗೋಸ್ಕರ.
ಫುಲ್ಲು ಮೇಲ್ಗಡೆ ಟಾಪಲ್ಲಿ ಇರೋದಲ್ಲ ಅವೇ.
ಒಂದಕ್ಕೊಂದು ಟಚ್ ಮಾಡಬೇಡ. ನಂಗೆ ಒಂದು
ಹೆಂಗ್ ಟಚ್ ಮಾಡ್ದಲ್ಲ, ಕ್ಯಾಚ್ ಹಿಡಿ.
ನೋಡಲ್ಲಿ ಎಷ್ಟು ಅವೆ, ಚೆನ್ನಾಗವೆ ಇವು.
ಒಂದಣ್ಣು ವೇಸ್ಟ್ ಆಗಬಾರ್ದು, ತಗೋ.